ಕೇಂದ್ರ ಸರ್ಕಾರದ ಜನಪರ ಕಾರ್ಯಕ್ರಮಗಳ ಕುರಿತು ಜನಸಾಮಾನ್ಯರಿಗೆ ಅರಿವು ಮೂಡಿಸುವ ನಮ್ಮ ಸಂಕಲ್ಪ ವಿಕಸಿತ ಭಾರತ ಕಾರ್ಯಕ್ರಮ ಮಡಿಕೇರಿ ನಗರದ ಹಳೆ ಖಾಸಗಿ ಬಸ್ ನಿಲ್ದಾಣದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಮಾಜಿ ಶಾಸಕ ಕೆಜಿ ಬೋಪಯ್ಯ ಅವರು, ಪ್ರಧಾನಿ ನರೇಂದ್ರ ಮೋದಿ ಅವರು ಸಮಾಜದ ಎಲ್ಲ ವರ್ಗಗಳ ಅಭ್ಯುದಯಕ್ಕೆ ಪೂರಕವಾದ ಹತ್ತು ಹಲವಾರು ಯೋಜನೆಗಳನ್ನು ಜಾರಿಗೊಳಿಸಿದ್ದಾರೆ. ಇದರ ಸದುಪಯೋಗವನ್ನು ಪ್ರತಿಯೊಬ್ಬರೂ ಪಡೆದುಕೊಳ್ಳಬೇಕೆಂದು ಕರೆ ನೀಡಿದರು.
9.5 ವರ್ಷದ ಹಿಂದೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿಗಳಾಗಿ ಅಧಿಕಾರ ವಹಿಸಿಕೊಂಡ ತಕ್ಷಣ ಅವರು ಒಂದೇ ಹೇಳಿದ್ದು, ಭಾರತವನ್ನ ಒಂದು ಬಲಿಷ್ಠ ರಾಷ್ಟ್ರ, ಸ್ವಾಭಿಮಾನಿ, ಸ್ವಾವಲಂಬಿ ರಾಷ್ಟ್ರವಾಗಿ ಮಾಡಬೇಕು ಅಂತ ಹೇಳುವಂಥ ಉದ್ದೇಶದೊಂದಿಗೆ ಅವರು ಮೊದಲು ಪ್ರಾರಂಭ ಮಾಡಿದ್ದು ಇರುವಂಥದ್ದೇ ದೇಶ ಮೊದಲು ಸ್ವಚ್ಛವಾಗಿರಬೇಕು ಅಂತೇಳಿ ಸ್ವಚ್ಛ ಭಾರತ್ ಅಭಿಯಾನವನ್ನು ನವದೆಹಲಿಯಲ್ಲೇ ಪ್ರಾರಂಭ ಮಾಡಿದ್ರು. ಅದು ಇವತ್ತು ಬೇರೆ ಬೇರೆ ಗ್ರಾಮ ಪಂಚಾಯಿತಿಗಳು ಇರ್ಬೋದು, ನಗರಸಭೆಗಳು ಇರ್ಬೋದು ಅಥವಾ ಪುರಸಭೆಗಳಿಗೆ ಎಲ್ಲರಿಗೂ ಸ್ವಚ್ಛ ಭಾರತ್ ಅಭಿಯಾನ ಇದನ್ನು ಕಸ ವಿಲೇವಾರಿ ಮಾಡೋದಕ್ಕೂ ಕೂಡ ಅನುದಾನವನ್ನು ಕೊಡೋದರ ಮುಖಾಂತರ ಈ ಒಂದು ಸ್ವಚ್ಛ ಭಾರತ್ ಇದಕ್ಕೆ ಚಾಲನೆ ಇವತ್ತು ಕೂಡ ಅದು ಜಾರಿಯಲ್ಲಿದೆ. ಇದಾದ ನಂತರ ಇಷ್ಟಕ್ಕೆ ಸೀಮಿತ ಆಗದೆ ಈ ದೇಶದಲ್ಲಿ ಇರುವಂಥ ಎಲ್ಲ ಪ್ರಜೆಗಳು ಸ್ವಾಭಿಮಾನಿ, ಸ್ವಾವಲಂಬಿಯಾಗಿ ಬದುಕಬೇಕು, ಏಕ್ ಭಾರತ್ ಶ್ರೇಷ್ಠ ಭಾರತ್ ಆಗಬೇಕು ಅನ್ನುವ ಉದ್ದೇಶದಿಂದ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಹತ್ತು ಹಲವಾರು ಯೋಜನೆಗಳನ್ನು ಕೊಟ್ಟಿದೆ. ಆದರೆ ಕೊಟ್ಟಂಥ ಯೋಜನೆಗಳು ಅದು ಕೇಂದ್ರ ಸರ್ಕಾರದ್ದು ಅನ್ನುವಂಥದ್ದು ಸಾಮಾನ್ಯ ಜನಕ್ಕೆ ಅದು ತಿಳುವಳಿಕೆ ಆಗಿಲ್ಲ. ಅದಕ್ಕೆ ಬಹುಶಃ ಇವತ್ತು ಬ್ಯಾಂಕಿನ ಅಧಿಕಾರಿಗಳು, ಕೇಂದ್ರ ಸರ್ಕಾರದ ಅಧೀನದಲ್ಲಿ ಇರುವಂಥ ಎಲ್ಲ ಇಲಾಖೆಗಳು, ಅದು ಟೆಲಿಫೋನ್ ಇಲಾಖೆ ಇರ್ಬೋದು, ಹಾಗೆ ಬ್ಯಾಂಕ್, ಬೇರೆ ಬೇರೆ ಇಲಾಖೆಗಳ ಮುಖಾಂತರನೇ ಈ ಒಂದು ಕಾರ್ಯಕ್ರಮಗಳ ಅರಿವಿಕೆಯನ್ನು ಜನಸಾಮಾನ್ಯರಿಗೆ ತಿಳಿಸಬೇಕು ಅನ್ನುವಂಥ ಇದರ ಮುಖಾಂತರ ಈಗ ತಾನೇ ನಮ್ಮ ನಾಯಕರು ಹೇಳಿದ ಹಾಗೆ ಪ್ರತಿ ದಿವಸ ಎರಡು ಗ್ರಾಮ ಪಂಚಾಯಿತಿಗಳಲ್ಲಿ ಈ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ.